ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ. ಅವನ್ನು ನಾವು ಗುರುತಿಸಿ ಅವನ್ನು ನಾವು ಗುರುತಿಸಿ ನಾವು ಅದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಗೆ ಅನೇಕ ಲಾಭಗಳಿದೆ. ಸ್ನೇಹಿತರೆ, ಒಂದು ಈ ಹಳ್ಳಿ ಕಡೆ ಹಸು, ಕರು, ಎಮ್ಮೆ ಎಲ್ಲ ಇರ್ತದೆ. ಈ ಒಂದು ಪ್ರಾಣಿಗಳನ್ನು ಕಟ್ಟಾಕ್ತಾರೆ. ಅಂದರೆ ಒಂದು ಕಡೆ ಒಂದು ಗಿಡಕ್ಕೆ ಹಗ್ಗದಿಂದ ಕಟ್ಟಾಕಿ ಅವರು ಬೇರೆ ಎಲ್ಲ ಕೆಲಸ ಮಾಡ್ಕೊತಿರ್ತಾರೆ. ಆದರೆ ಈ ಗಿಡಕ್ಕೆ ಕಟ್ಟಾಕಿರ್ತಕ್ಕಂತಹ ಎಂಥ ಎಮ್ಮೆ ಆಗಲಿ ಹಸು ಆಗಲಿ ಈ ಗಿಡದಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅಷ್ಟು ಶಕ್ತಿ ಈ ಗಿಡಕ್ಕಿದೆ. ಅಂದರೆ ಅಷ್ಟು ಬಲ ಇದು. ನೋಡಿ, ಇದರಲ್ಲಿ ಪ್ರಕೃತಿಯಲ್ಲಿ ಬಲ ಅಂತ ಮೂರು ಗಿಡಗಳಿದೆ. ಒಂದು ಬಲ ಅಂತ ಅಂದರೆ ಈ ಕಾಡುಬೆಂಡು ಅಂತ, ಇನ್ನೊಂದು ಈ ಈ ಒಂದು ಬಲ, ಇದು ಬಲ ಅತಿ ಬಲ, ಇದು ಅತೀ ಬಲ, ಇದು ಈ ಗಿಡ ಅತಿ ಬಲ ಇದು. ಈ ಮೂರು ಬೇರುಗಳು ಸೇರಿಸಿ ಮೂರು ಬೇರುಗಳನ್ನು ಸೇರಿಸಿ ಆ ಗಿಡ ಮತ್ತೆ ನಾನು ತೋರಿಸ್ತೀನಿ. ಮೂರು ಬೇರುಗಳನ್ನು ಸೇರಿಸಿ ಆ ಒಂದು ಬೇರುಗಳನ್ನು ಒಂದು ಕೆ ಜಿ ಎರಡು ಕೆ ಜಿ ಸಲಕ್ಕೆಲ್ಲ ನಾವು ಕಲೆಕ್ಟ್ ಮಾಡಿಕೊಂಡು ಅದು ಒಣಗಿದ ಮೇಲೆ ಚೂರ್ಣ ಮಾಡಿ ಒಂದು ಉಗುರು ಬೆಚ್ಚ ನೀರು ಒಂದು ಗ್ಲಾಸು, ಈ ಪುಡಿ ಒಂದು ಚೂರ್ಣ ಆ ಒಂದು ಟೀ ಸ್ಪೂನ್ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಬಲಹೀನರು, ಯಾವುದೇ ಶಕ್ತಿ ಇಲ್ಲ ಅಂತ ಶಕ್ತಿಹೀನರು ಅವರಿಗೆ ಮತ್ತೆ ಶಕ್ತಿ ಕೊಡೋ ಶಕ್ತಿ ಈ ಒಂದು ಬೇರುಗಳಿಗಿದೆ ಸ್ನೇಹಿತರೆ. ಬಲ, ಅತಿ ಬಲ, ಅತೀ ಬಲ, ಮೂರು. ಈ ಮೂರು ಗಿಡಗಳು ಈ ಮೂರು ಗಿಡಗಳು ನಮ್ಮ ಪ್ರಕೃತಿಯಲ್ಲಿ ಅದು ಹೇರಳವಾಗಿ ಎಲ್ಲಿ ಬೇಕಾ ಸಿಗ್ತವೆ. ಆದರೆ ಅದನ್ನು ಹುಡುಕಿ, ಇದು ಸ್ವಲ್ಪ ಮಳೆಗಾಲದಲ್ಲಿ ಮಾತ್ರ ಸಿಗ್ತದೆ ಇದು, ಮತ್ತು ಬೇರೆ ಬೇರೆ ಇದರಲ್ಲಿ ಸಿಕ್ಕಲ್ಲ. ಆದ್ದರಿಂದ ಇದನ್ನು ನಾವು ಕಂಡುಹಿಡ್ಬೋದು. ಇದು ಅತೀ ಬಲ. ಇದು ಕಾನ್ಸ್ಟಿಪೇಷನ್ಗಾಗಲಿ, ರಕ್ತಹೀನತೆಗಾಗಲಿ, ನರ್ವ್ಸು ಬಲ ಹೀನತೆಗಾಗಲಿ, ಬಲಹೀನತೆಗಾಗಲಿ, ಪ್ರತಿಯೊಂದಕ್ಕೂ ಇದು ದಿವ್ಯ ಔಷಧ ಆಗುತ್ತದೆ. ಈ ಮೂರು ಗಿಡಗಳು, ಈ ಮೂರನ್ನು ನಾವು ಗುರುತಿಸಿಕೊಂಡು ಉಪಯೋಗಿಸ್ಕೊಳ್ಳೋದ್ರಿಂದ ನಮಗಷ್ಟು ಶಕ್ತಿ ಸಿಗ್ತದೆ. ಮತ್ತು ಇದನ್ನು ಈ ಹಳ್ಳಿ ಕಡೆ ಪೊರಕೆ ಅಂತ ಮಾಡ್ಕೊತಾರೆ ಕಸ ಗುಡಿಸ್ಲಿಕ್ಕೆ. ಉಣ್ಣೆ ಉದ್ದ ಇರ್ತದೆ, ಇದನ್ನು ಪೊರಕೆ ಮಾಡಿ ಎಷ್ಟು ಚೆನ್ನಾಗಿ ಬರ್ತದೋ ಅದರಲ್ಲಿ ಅಷ್ಟು ವರ್ಷಾನುಗಟ್ಟಲೆ ಬರ್ತದೆ, ಸೌದೋಗಲ್ಲ ಇದು. ಪ್ರತಿಯೊಂದಕ್ಕೂ ಇದು ಅನುಕೂಲಕರ ಈ ಗಿಡಗಳು. ಇದು ನಾವು ಇದನ್ನು ಔಷಧಿಯಾಗಿ ಉಪಯೋಗ ಮಾರ್ಪಾಟು ಮಾಡ್ಕೊಂಡಿದ್ವಿ.
ನಮ್ಮ ಹಿರಿಯರು, ತಜ್ಞರು ಎಲ್ಲ ಹೇಳ್ಕೊಟ್ಟು ಅದನ್ನು ಉಪಯೋಗಿಸಿ ನಮ್ಗೆ ಹೇಳಿದ್ದಾರೆ. ಇದನ್ನು ನಾವು ಉಪಯೋಗಿಸ್ಕೋಬೇಕು ಸ್ನೇಹಿತರೆ. ಈ ಬಲದ ಗಿಡವನ್ನು ಗುರುತಿಸಿ ಉಪಯೋಗಿಸ್ಕೊಳ್ಳೋದ್ರಿಂದ ನಮಗೆ ಆಗ ಅಷ್ಟು ಒಳ್ಳೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಿ. ನಮಸ್ಕಾರ ಸ್ನೇಹಿತರೆ.